ಹಲೋ ಎಲ್ರಿಗೂ ನಮಸ್ಕಾರ. India versus England second test day two complete ಆಗಿ ಭಾರತದ ಕಡೆ ಬಂದಿದೆ ಅಂತಲೇ ಹೇಳ್ಬೋದು. ನಾಯಕ ಶುಭ್ಮನ್ ಗಿಲ್ ಅವರ ಆರ್ಭಟದ ಮುಂದೆ ಎಲ್ಲ ಇಂಗ್ಲೆಂಡ್ ಬೌಲರ್ಸ್ಗಳು ಮಂಡಿ ಉರಿದ್ರು ಅಂತಲೇ ಹೇಳ್ಬೋದು. ಸೊ ರೆಕಾರ್ಡ್ ಮೇಲೆ ರೆಕಾರ್ಡ್ ಮಾಡಿದ್ರು ಶುಭ್ಮನ್ ಗಿಲ್ ಇವತ್ತಿನ ಒಂದೇ ಇನ್ನಿಂಗ್ಸ್ನಲ್ಲಿ. Record breaking two sixty nine ಹೊಡೆದ್ರು ಶುಭ್ಮನ್ ಗಿಲ್ ಅವರು ಒಬ್ಬರೇ. ಸೊ ಹಲವಾರು ದಿನಗಳಾದ ಬಳಿಕ ಇನ್ನೂರ ಐವತ್ತು ಪ್ಲಸ್ ರನ್ಸ್ ಬಂದಿದೆ ಭಾರತದ ಆಟಗಾರರಿಂದ. ಸೊ ಸಖತ್ತಾಗಿತ್ತು ಇವತ್ತಿನ ಡೇ ಭಾರತದ ಕಡೆ. ಸೊ ಏನೇನಾಯಿತು ಇವತ್ತಿನ ದಿನದಲ್ಲಿ ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಮುನ್ನೂರ ಹತ್ತಕ್ಕೆ ಐದರಿಂದ ಎಂಡ್ ಮಾಡಿದ್ರು ದಿನಾನ. ಜಡೇಜಾ ಮತ್ತು ಶುಭ್ಮನ್ ಗಿಲ್ ಆಡ್ತಾಯಿದ್ರು. ಸೊ ಅದೇ ಪಾರ್ಟ್ನರ್ಶಿಪ್ ಇವತ್ತು ಇವತ್ತು ಕೂಡ ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ಹಂಡ್ರೆಡ್ ರನ್ಸ್ ಎಕ್ಸ್ಟ್ರಾ ಪಾರ್ಟ್ನರ್ಶಿಪ್ ಬಂತು ನಿನ್ನೆಗಿಂತ. ಸೊ ಶುಭ್ಮನ್ ಗಿಲ್ ಮತ್ತು ಜಡೇಜಾ ಅವರಿಂದ. ಜಡೇಜಾ ಫಿಫ್ಟಿಯನ್ನು ಕಂಪ್ಲೀಟ್ ಮಾಡಿದ್ರೆ Shubman Gill well deserve two ಹಂಡ್ರೆಡನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ಶುಭ್ಮನ್ ಗಿಲ್ ಅವರಿಂದ, ಟೂ ಹಂಡ್ರೆಡ್ ಬಾರಿಸ್ತಾರೆ. ಸೊ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಕೂಡ ಹಲವಾರು ಸಾಧನೆಗಳನ್ನು ಇವತ್ತು ಗಿಲ್ ಮಾಡ್ತಾರೆ. ಸೊ ಈ ಪಾರ್ಟ್ನರ್ಶಿಪ್ಪನ್ನು ಎಂಡ್ ಮಾಡ್ತಾರೆ. ಸೊ ಜೋಶ್ ಟಂಗ್ ಅವರು ರವೀಂದ್ರ ಜಡೇಜಾ ಎಂಬತ್ತೊಂಬತ್ತಕ್ಕೆ ಔಟ್ ಆಗಬೇಕಾಗಿ ಬರುತ್ತೆ. ಅನ್ಫಾರ್ಚುನೇಟ್ಲಿ ಹಂಡ್ರೆಡ್ ಮಿಸ್ ಆಯಿತು, ಕೇವಲ ಹನ್ನೊಂದು ರನ್ನಿಂದ ಮಿಸ್ ಆಯಿತು ಹಂಡ್ರೆಡು. ಸೊ ಒಳ್ಳೆ ಬಾಲ್ ಆಗಿತ್ತು ಅದು. ಸೊ ಇದರೊಂದಿಗೆ ಬೃಹತ್ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಎರಡುನೂರ ಮೂರು ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಈ ಪಾರ್ಟ್ನರ್ಶಿಪ್ ಎಂಡ್ ಆದಮೇಲೆ ಎಲ್ಲ ಮ್ಯಾಚ್ನಲ್ಲಿ ಆದಾಗೆ ಕೊಲ್ಯಾಪ್ಸ್ ಆಗಿಲ್ಲ ಭಾರತ. ವಾಷಿಂಗ್ಟನ್ ಸುಂದರ್ ಮತ್ತು ಗಿಲ್ ನಡುವೆ ಕೂಡ ಅದ್ಭು ಅದ್ಭುತವಾದಂತಹ ಪಾರ್ಟ್ನರ್ಶಿಪ್ ಬರುತ್ತೆ ಇವತ್ತು. ಸೊ ಇದು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಶುಭ್ಮನ್ ಗಿಲ್ ಅಗ್ರೆಸಿವ್ ಆಗಿ ಆಡ್ತಾರೆ ಈ ಪಾರ್ಟ್ನರ್ಶಿಪ್ನಲ್ಲಿ. ವಾಷಿಂಗ್ಟನ್ ಸುಂದರ್ ಜವಾಬ್ದಾರಿಯುತವಾದ ಆಟ ಆಡ್ತಾರೆ, ಸ್ಲೋ ಆಗಿ ಆಡ್ತಾರೆ ಇನ್ಫ್ಯಾಕ್ಟು. ಸೊ ನೂರ ನಲವತ್ನಾಲ್ಕು ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬರುತ್ತೆ ಇವರ ನಡುವೆ. ಸೊ ಈ ಪಾರ್ಟ್ನರ್ಶಿಪ್ ಆದಮೇಲೆ ಶುಭ್ಮನ್ ಗಿಲ್ ಇನ್ನೂರೈವತ್ತು ಕೂಡ ಕಂಪ್ಲೀಟ್ ಮಾಡ್ತಾರೆ. ಸೊ ಅದಾದ ಬಳಿಕ ಜೋ ರೂಟ್ ಬ್ರೇಕ್ ಥ್ರೂ ಕೊಡ್ತಾರೆ. ವಾಷಿಂಗ್ಟನ್ ಸುಂದರ್ ಚೆನ್ನಾಗಿ ಆಡ್ತಿದ್ರು, ಅವರು ಅವರು ಔಟ್ ಮಾಡ್ತಾರೆ, ರೂಟ್ ಅವ್ರಿಗೆ ಔಟ್ ಆಗ್ತಾರೆ ಅವರು. ಸೊ ಅದಾದ ಬಳಿಕ ಆಕಾಶ್ ದೀಪ್, ಶೋಯೆಬ್ ಬಶೀರ್ ಅವ್ರಿಗೆ ದೊಡ್ಡ ಹೊಡೆತಕ್ಕೆ ಕೈ ಹಾಕೋಕೆ ಔಟ್ ಆಗ್ತಾರೆ. ಅದಕ್ಕೂ ಮೊದಲೇ ನಾಯಕ ಶುಭ್ಮನ್ ಗಿಲ್ ಔಟ್ ಆಗಿದ್ದರು. ಸೊ ಇನ್ನೂರ ಅರವತ್ತೊಂಬತ್ತು ರನ್ಗೆ ಔಟ್ ಆಗ್ತಾರೆ, ಜೋಶ್ ಟಂಗ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದ್ಭುತವಾದ ಇನ್ನಿಂಗ್ಸ್ ಆಡಿದ್ದಾರೆ ಇವತ್ತು ಶುಭ್ಮನ್ ಗಿಲ್ ಅವರು, ಇನ್ನೂರ ಅರವತ್ತೊಂಬತ್ತು run. So as a captain high score ಅಂತ ಅನ್ಸುತ್ತೆ ಇದು. ಸೊ ಹಾಗೆಯೇ ಸೇನಾ ಕಂಟ್ರಿಯಲ್ಲೂ ಕೂಡ ಹೈಯೆಸ್ಟ್ ರನ್, ಇಂಗ್ಲೆಂಡ್ನಲ್ಲೂ ಕೂಡ ಹೈಯೆಸ್ಟ್ ರನ್ ಹೊಡೆದಿದ್ದಾರೆ ಇವತ್ತು ಶುಭ್ಮನ್ ಗಿಲ್ ಅವರು. ಸೊ ದಾಖಲೆಗಳ ಮೇಲೆ ದಾಖಲೆ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಕೊನೆಯಲ್ಲಿ ಸಿರಾಜ್ ಎಂಟು, ಹಾಗೆಯೇ ಪ್ರಸಿದ್ಧ ಕೃಷ್ಣ ಐದು ರನ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಸೊ ಇದರೊಂದಿಗೆ ಐದುನೂರ ಎಂಬತ್ತೇಳು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತಾರೆ ಭಾರತ ಮೊದಲ ಇನ್ನಿಂಗ್ಸ್ನಲ್ಲೇ. ಸೊ ಸಖತ್ತಾಗಿರೋ ಡೇ ಆಯಿತು ಭಾರತಕ್ಕೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಬೌಲಿಂಗ್ನಲ್ಲೂ ಕೂಡ ಸಖತ್ತಾಗಿರೋ ದಿನ ಆಯಿತು ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ನಲ್ಲೇ ಬ್ರೇಕ್ ಕೊಡ್ತಾರೆ, ಆಕಾಶ್ ದೀಪ್ ಡಬಲ್ ಸ್ಟ್ರೈಕ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇಂಗ್ಲೆಂಡ್ಗೆ ಶಾಕ್ ಕೊಟ್ಟರು ಅಂತಲೇ ಹೇಳ್ಬೋದು ಆಕಾಶ್ ದೀಪು. ಸೊ ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ಪಡಿತಾರೆ. ಡಕೆಟ್ ಹಾಗೆಯೇ ಓಲಿ ಪೋಪ್ ಅವರನ್ನ ಜೀರೋಗೆ ಔಟ್ ಮಾಡ್ತಾರೆ ಆಕಾಶ್ ದೀಪ್ ಅವರು. ಸೊ ಹ್ಯಾಟ್ರಿಕ್ ಜಸ್ಟಲ್ಲಿ ಮಿಸ್ ಆಗುತ್ತೆ. ಸೊ ಅದಾದ ಬಳಿಕ ಜಾಕ್ ಕ್ರಾವ್ಲೆ ಒಂದೆರಡು ಬೌಂಡ್ರಿ ಹೊಡೆದು ಚೆನ್ನಾಗಿ ಕಾಣ್ತಿದ್ರು, ಅವ್ರನ್ನ ಸಿರಾಜ್ ಅವರು ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಇಂಗ್ಲೆಂಡ್ ಇಪ್ಪತ್ತೈದಕ್ಕೇ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕತ್ತೆ. ಸೊ ಅಷ್ಟೇನು ಬೌಲಿಂಗ್ ವಿಕೆಟ್ ಏನು ಅಲ್ಲ, ಅದು ಬ್ಯಾಟಿಂಗ್ಗೆ ಫ್ರೆಂಡ್ಲಿ ಆಗಿತ್ತು. ಸೊ ಆ ವಿಕೆಟಲ್ಲೂ ಕೂಡ ಇಪ್ಪತ್ತೈದಕ್ಕೆ ಮೂರು. ಸೊ ಅಂದರೆ ಪವರ್ ಪ್ಲೇ ಸ್ಪೆಲ್ ಹೇಗಿರ್ಬೋದು ಅಂತ ಯೋಚನೆ ಮಾಡಿ. ಸೊ ಆಕಾಶ್ ದೀಪ್ ಮತ್ತು ಮೊಹಮ್ಮದ್ ಸಿರಾಜ್ ಟೈಟ್ ಸ್ಪೆಲ್ ಹಾಕಿದ್ರು ಅಂತಲೇ ಹೇಳ್ಬೋದು starting. So seven hours continuous bowl ಮಾಡ್ತಾರೆ ಇಬ್ಬರು. ಸೊ ಮೂರು ವಿಕೆಟ್ಗಳನ್ನು ಕೂಡ ಪಡಿತಾರೆ. ಸೊ ಅದಾದ ಬಳಿಕ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ ಜೋ ರೂಟ್ ಮತ್ತು ಹ್ಯಾರಿ ಬ್ರೂಕ್ ಅವರ ನಡುವೆ. ಸೊ ಈ ಪಾರ್ಟ್ನರ್ಶಿಪ್ಪು ಇವತ್ತಿನ ದಿನವನ್ನು ಮುಗಿಸ್ತು ಅಂತಲೇ ಹೇಳ್ಬೋದು. ಐವತ್ತೆರಡು ರನ್ಗಳ ಪಾರ್ಟ್ನರ್ಶಿಪ್ ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಸೊ ಎಪ್ಪತ್ತೇಳಕ್ಕೆ ಮೂರರಲ್ಲಿ ಇಂಗ್ಲೆಂಡ್ ತಮ್ಮ ದಿನವನ್ನು ಮುಗಿಸಿದೆ. ಇನ್ನೂ ಕೂಡ ಐದುನೂರ ಹತ್ತು ರನ್ನಿನ ಹಿಂದಿದೆ ಇಂಗ್ಲೆಂಡ್ ತಂಡ. ಸೊ ಬೇಗ ಆಲ್ಔಟ್ ಮಾಡಿದ್ರೆ ಫಾಲೋ ಆನ್ ಕೂಡ ಕೊಡ್ಬೋದು. ಸೊ ತುಂಬಾ ರನ್ಸ್ ಇರೋದ್ರಿಂದ ನಾಳೆನೂ ಕೂಡ ಅಗ್ರೆಸಿವ್ ಫೀಲ್ಡ್ ಸೆಟ್ಟನ್ನು ಇಟ್ಕೊಂಡು ಬೌಲ್ ಮಾಡಬೇಕು ಇಂಡಿಯಾ. ಸೊ ಅದೇ ಥರ ಹೋಪ್ಫುಲಿ ನಾಳೆನೂ ಕೂಡ ಬೌಲಿಂಗ್ ಪರ್ಫಾರ್ಮೆನ್ಸ್ ಬರ್ಬೋದು. ಮತ್ತೊಮ್ಮೆ ಸಿರಾಜ್ ಮತ್ತು ಆಕಾಶ್ ದೀಪ್ ಸ್ಟಾರ್ಟ್ ಮಾಡ್ಬೋದು ನಾಳೆ. ಸೊ ಫ್ರೆಶ್ ಆಗಿರೋದ್ರಿಂದ ಸೊ ಅದೊಂದು ಅಡ್ವಾಂಟೇಜ್ ಕೂಡ ಬರುತ್ತೆ ಭಾರತ ತಂಡಕ್ಕೆ. ಸೊ ಅದನ್ನು ಬಿಟ್ಟರೆ ಜಡೇಜಾ ಎರಡು, ಪ್ರಸಿದ್ಧ ಕೃಷ್ಣ ಮೂರು, ಹಾಗೆ ನಿತೀಶ್ ಕುಮಾರ್ ಒಂದು ಓವರ್ ಮಾಡ್ತಾರೆ ಅಷ್ಟೇ. ಅವರಿಗೆಲ್ಲ ವಿಕೆಟ್ ಬೀಳೋದಿಲ್ಲ. ಮೂರು ವಿಕೆಟನ್ನು ಸಿರಾಜ್ ಮತ್ತು ಆಕಾಶ್ ದೀಪ್ ಪಡಿತಾರೆ ಸ್ಟಾರ್ಟಿಂಗ್ ಸ್ಪೆಲ್ನಲ್ಲೇ. ಸೊ ಇದರೊಂದಿಗೆ ಒಳ್ಳೆ ಗುಡ್ ಒಳ್ಳೆ ಪೊಸಿಷನ್ನಲ್ಲಿ ಇದ್ದಾರೆ ಇಂಡಿಯಾ ಈ ಮ್ಯಾಚ್ನಲ್ಲಿ, ಈ ಟೆಸ್ಟ್ ಪಂದ್ಯದಲ್ಲಿ. ಐನೂರ ಹತ್ತು ರನ್ನಿಂದ ಹಿಂದಿದೆ ಇಂಗ್ಲೆಂಡು. ಸೊ ಬೃಹತ್ ಟಾರ್ಗೆಟನ್ನು ಮೊದಲು ಫಾಲೋನ್ ದಾಟಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ ಖಂಡಿತವಾಗ್ಲೂ. ಸೊ ಅದು ಕೂಡ ತುಂಬಾ ದೂರ ಇದೆ, ಅದಕ್ಕೂ ಕೂಡ ಇನ್ನೂ ತ್ರೀ ಹಂಡ್ರೆಡ್ ಟೆನ್ ರನ್ಸ್ ಏನೋ ಬೇಕು. ಸೊ ನೋಡೋಣ ಏನೇನಾಗುತ್ತೆ ಮುಂದೆ ಈ ಟೆಸ್ಟ್ನಲ್ಲಿ ಅಂತ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.